ಚಿಕ್ಕಮ್ಮ ಚಿಕ್ಕಮ್ಮ, ನೀನು ಇಲ್ಲೇ ಇರು ಚಿಕ್ಕಮ್ಮ, ಊರ್ಗ್ ಹೋಗ್ಬೇಡ, ಕವಿತಾ ನೋಡ್ಕೊಂಡು.
ಹ್ಞೂ, ಇಲ್ಲೇ ಇರ್ತೀನಿ ಹೇಳಮ್ಮ, ಇನ್ನು ಊರಿಗೆ ಹೋಗಲ್ಲ, ಇಲ್ಲೇ ಇರ್ತೀನಿ. ಏಯ್ ದೇವಿ.
ತಾತ ಬಂತೆ, ತಾತ ಬಂತೆ, ತಾತ.
ಏಯ್ ದೇವಿ, ಮಾಡ್ತಾರ ಕೆಲಸ ಏನು ನೀನು? ಹಾಂ, ಏನು ಮಾಡ್ತಾ ಇದೀಯ ಅಲ್ಲಿ ನೀನು? ಅಪ್ಪ, ಮಗು ಎತ್ಕೊಂಡಿದ್ದೀನಲ್ಲ, ಇನ್ನೇನು ಕೆಲಸ ಮಾಡಲಿ ನಾನು? ಈ ಊರು ಚೇರ್ಮನ್ ಕೇಳೇ ಹೇಳ್ದೆ ನೀನು? ಏನು ಹೇಳ್ದೆ? ನಾನೇನು ಹೇಳಿದ್ನೆ? ನಾನೇನು ಹೇಳಿಲ್ಲಪ್ಪ. ಮುಚ್ಚು ಬಾಯಿ, ಮುಚ್ಚ ಬಾಯಿ. ಒಬ್ಬರು ಸಂಸಾರ ಹಾಳು ಮಾಡಕ್ ನಿಂತಿದ್ದೇನೆ. ಹಾಂ, ಆಯ್ತು, ನಿನ್ನಂಗೆ ಒಂದು ಹೆಣ್ಣು ತಾನೆ? ಏನು ಹುಟ್ಟಿದಾಗಿಂದ ಸಾಯೋವರೆಗೂ ಏನು ಯಾವಾಗಲೂ ಕಷ್ಟಗಳಾಗೆ ಇರಕತ್ತೈತಾ? ಏನು ಯಾರು ಪ್ರಪಂಚದಾಗ ಎರಡೆರಡು ಮದುವೆ ಮಾಡ್ಕೊಂಡೇ ಇಲ್ಲ ಹಂಗಂತ ಹೇಳ್ಬಿಟ್ಟು ಅವನಿನ ಮದುವೆ ಆಗ್ತೀಯ ನೀನು? ಹಾಂ, ಬೇಕಾಗಿಲ್ಲ ಬೇಕಾಗಿಲ್ಲ. ನಾನು ನಿಮ್ಮ ಅಪ್ಪನಿನ್ನ ಬದುಕಿದ್ದೀನಿ, ನಿಂಗೆ ಒಳ್ಳೆ ಕಡೆ ಗಂಡು ನೋಡಿ ಮದುವೆ ಮಾಡ್ತೀನಿ. ಹ್ಞೂ, ಮಾಡ್ತೀಯ ಮಾಡ್ತೀಯ. ಇವಾಗ ಅಕ್ಕನಿಗೆ ಮಾಡಿದ್ಯಲ್ಲ, ಹೋಗಿ ದೊಡ್ಡ ಕುಡ್ಕೊಂಡು ಕಟ್ಟಿದ್ಯಲ್ಲ, ನನ್ನನ್ನು ಹಂಗೆ ಇನ್ನೊಬ್ಬ ಕುಡ್ಕೊಂಡು ಕಟ್ತೀಯ. ಇವಾಗ ಅಕ್ಕನ ಏನು ಬಾಧೆ ಬೀಳ್ತಾಳೆ? ಎಳೆ ಮಗುನ್ ಬಿಟ್ಬಿಟ್ಟು ದಿನ ಕೂಲಿ ನಾಲಿ ಮಾಡ್ತಾಳೆ. ನನ್ನನ್ನು ಹಂಗೆ ತಗೊಂಡೋಗಿ ನೀನು ಆಳ್ಬಾಯ್ತು ತಳ್ಳೋದು. ಇವಾಗ ಅಕ್ಕನ ಎಷ್ಟು ಸುಖವಾಗಿ ನೋಡು. ಅದಕ್ಕೆ ಮದುವೆ ಆಗಿರೋನಿಂದ ಹೋಗ್ಬೇಕು ಅಂತಿದ್ಯೇನು? ಹಾಂ, ಆ ಅಮ್ಮನ ಬಾಳ್ಕಿದ್ ಬ್ಯಾಗ್ ಹಾಕಬೇಕು ಅಂತಿದ್ಯಾ? ನೋಡ್ದೇವಿ, ಸುಮ್ಮನೆ ನಾನು ಹೇಳ್ದಂಗೆ ಕೇಳು. ಏನೋ ನಿಮ್ಮ ಅಕ್ಕನ ಕ್ಯಾಮಾರ್ಬಿಟ್ನೆ. ನೀನು ನಿನ್ನ ಒಳ್ಳೆ ಕಡೆ ಕೊಟ್ಟೆ ಮದುವೆ ಮಾಡ್ತೀನಿ. ನನ್ನ ಮಾತು ಕೇಳು, ಇವೆಲ್ಲ ಬೇಡ ನಮ್ಕ. ಬಡವ ನೀ ಮಡಗ್ದಂಗೆ ಇರು ಅನ್ಬೇಕು. ನಾವು ನಮ್ಮ ಪಾಡಕ್ಕೆ ನಾವಿರ್ಬೇಕು. ಒಬ್ರು ಸಂಸಾರಕ್ಕೆ ತಲೆ ಹಾಕ್ಕೊಡ್ದು.
ಹ್ಞೂನಮ್ಮ ದೇವಿ, ಹೇಳ್ದ ಮಾತು ಕೇಳಮ್ಮ. ಪಾಪ ಒಳ್ಳೆಯವಳ ಯಮುನ. ನಮ್ಮೂರಾಗ ಎಲ್ಲರೂ ಕೈ ಮುಗಿತಾರಮ್ಮ ಯಮುನ್ಗೆ, ಅಷ್ಟು ಒಳ್ಳೆಯವಳು. ಆ ಯಮುನ್ ಸಂಸಾರನ ಯಾಕಮ್ಮ ಹಾಳು ಮಾಡ್ತೀಯಾ? ಹಾಂ.
ಇಲ್ಲ ಅಂತಂದ್ರೆ ನಮ್ಮ ಅಕ್ಕನ ಬಿದ್ದಂಗೆ ಬಾಧೆ ಬೀಳ್ಬೇಕೇನು ಬಾಬಾ? ಹಾಂ, ಇವಾಗ ಏನು ಸುಖವಾಗಿ ನೋಡ್ಕೊಂತ ಇದೆಯಾ ನಮ್ಮ ಅಕ್ಕನ ನೀನು? ಏನು ಸುಖವಾಗಿ ನೋಡ್ಕೊಂತ ಇದೆಯಲ್ಲ? ಅವಳು ಕೂಲಿ ಮಾಡಿದ್ರೆ ಉಂಟು, ಇಲ್ಲ ಅಂದ್ರೆ ಇಲ್ಲ. ನೋಡು, ಎಳೆ ಮಗುನ ಬಿಟ್ಬಿಟ್ಟು ಹೋತಾಳೆ. ಆ ಎಳೆ ಮಗು ನೋಡ್ಕೊಳಕ್ಕೆ ಈ ಎಳೆ ಮಗು ಎಷ್ಟು ಕಷ್ಟ ಬೀಳ್ತಾಳೆ ನೋಡ್ತಾ ನಮ್ಮ ಅಕ್ಕನ? ನೋಡ್ತೇವೆ, ಪದೇ ಪದೇ ಹೇಳಕ್ಕಾಗಲ್ಲ ನಂಕ. ಅವನ್ನ ಮದುವೆ ಆಗೋದು ನೀನು ಬೇಡ ಅಷ್ಟೇ.
ಹ್ಞೂನಮ್ಮ, ಬೇಡಮ್ಮ. ಏನು ನನ್ನ ಟೈಮ್ ಅವಾಗ ಸರಿಯಿಲ್ಲ. ಇವಾಗೇನೋ ನಾಲ್ಕು ಸಂಪಾದನೆ ಮಾಡ್ತಾ ಇದ್ದೀನಿ, ನಿಮ್ಮ ಅಕ್ಕನ ಚೆನ್ನಾಗಿ ನೋಡ್ಕೊಂತೀನಿ ನಾನು. ನೀನು ಅದನ್ನೆಲ್ಲ ಮುಂಚಿಂದ ತೆಗ್ದಕ್ಕಮ್ಮ. ಒಳ್ಳೆ ಕಡೆ ಗಂಡು ನೋಡಿ ಮದುವೆ ಮಾಡೋಣ.
ಏನಂದ್ರು ದೇವಿ ನಿಮ್ಮ ಮನೆಗ?
ಇಲ್ಲ, ಹೋಗ್ತಾ ಇಲ್ಲ. ನಮ್ಮ ಭಾವನು ಬೈತಾವನೆ, ನಮ್ಮ ಅಪ್ಪನೂ ಬೈತಾವನೆ. ಇವಾಗ ಏನು ಮಾಡೋದು ನಾವು?
ನಾನು ದ್ಯಾವಗನ್ ಕೇಳಿದ್ನಿ, ಇಲ್ಲ ಆಗಲ್ಲ ಅಂತನ್ನು.
ಇನ್ನೊಬ್ಳು ಏನ್ರವಳೆ, ಏನ್ರಿದ್ದಂಗೆ ನನ್ನ ಮದುವೆ ಆಗೋದ, ಅವಳು ಭಾಳ ಹಾಳು ಮಾಡ್ತೀಯಾ, ಹಂಗೆ ಹಂಗೆ ಅಂತ ಮಾತಾಡ್ತಾವ್ರೆ. ಏನು ಮಾಡೋದು ಇವಾಗ?
ಇವಾಗ ಅವಳು ಇರೋದಕ್ಕೆ ತಾನೇ ಇವರೆಲ್ಲ ಮಾತಾಡ್ತಾ ಇರೋದು. ಅವಳಿಗೆ ಒಂದು ಗತಿ ಕಾಣಿಸ್ಬಿಟ್ರೆ ನಾನು ನೀನು.
ಹೌದಾ? ಅಯ್ಯೋ, ಹಂಗೆಲ್ಲ ಮಾಡ್ಕೊಟ್ಟು ತಪ್ಪಲ್ಲ.
ನಾವು ಚೆನ್ನಾಗಿರ್ಬೇಕಂದ್ರೆ ಮಾಡೇಬೇಕು ಹಂಗೆಲ್ಲನೂ. ಮನೆಗೆ ಮಲ್ಕೊಂಡವಳೆ ಬಾ, ನಾನು ಹೇಳ್ದಂಗೆ ಮಾಡಿ ಅಂತ ಬಾ.
ಅಯ್ಯೋ, ಯಾಕೋ ನಂಗೆ ದಿಗ್ಲಾತೈತೆ, ಇಲ್ಲ ನಾನು ಬರಲ್ಲ.
ಏನು ದಿಗ್ಲು ಬೀಳಬೇಡ ಬಾ, ನಾನಿದ್ದೀನಲ್ಲ ಬಾ ನೀನು.
ಅಲ್ಲ, ನಮ್ಮ ಅಪ್ಪನೂ ನಮ್ಮ ಭಾವನು ಜಾಸ್ತಿ ಗಲಾಟೆ ಮಾಡ್ತಾವ್ರೆ, ಹ್ಮ್, ಬೇಡ ಮದುವೆ ಆಗೋದು ಅಂತ. ಏನು ಮಾಡೋದು ಇವಾಗ? ನಂಗೆ ದಿಗ್ಲಾತೈತೆ.
ಅವಳು ಇರೋದಕ್ಕೆ ತಾನೇ ಬೇಡ ಬೇಡ ಅಂತ ಇರೋದು ಅವರು. ಅವಳನ್ನೇ ಇಲ್ಲ ಅನ್ಸ್ಬಿಡೋಣ ಬಾ ನೀನು, ನನ್ನ ಮಾತು ಕೇಳು.
ಹ್ಞೂ ಸರಿ ನಡಿ, ಆಯ್ತು.
ಇಡ್ಕ ಇಡ್ಕ, ಬಿಡಬೇಡ, ಕತ್ತಿಸ್ಬೇಕು. ನೀನು ಇಡ್ಕ ತಲ್ಕಾಯಿನ ಗಟ್ಟಿಗೆ, ನಾನು ಇಸ್ಕ್ತೀನಿ.
ಏನು ಮಾಡ್ತಾಯಿದ್ರಿ ಇಬ್ರು? ಬಿಡ್ರಿ ನನ್ನ ಕತ್ನ, ಯಾಕೆ ಕತ್ತಿಸ್ತಾ ಇರೋದು? ಬಿಡು ನನ್ನ ಕತ್ನ.
ಸಾಯಿ ಸಾಯಿ ಸಾಯಿ, ನಾನು ಸುಖವಾಗಿರ್ಬೇಕಂದ್ರೆ ನೀನು ಸಾಯಬೇಕು ಸಾಯಿ.
ಅರೇ ನೀವು ಯಾಕ್ರಿ ನನ್ನ ಕತ್ತಿಸ್ತಾ ಇದ್ರ? ಬಿಡ್ರಿ, ನಾನು ಏನು ಮಾಡಿದ್ನಿ ನಿಂಗಂತ ಅನ್ಯಾಯ? ಬಿಡು ನನ್ನ, ಬಿಡು ನನ್ನ.
ಯಾವತ್ತು ಹೇಳಿಲ್ಲ ನೀನಂದರೆ ಇಷ್ಟ ಇಲ್ಲ ಅಂತ. ಇವತ್ತು ನಿಂಗಿದೇ ಗತಿ. ಏಯ್ ಇಸ್ಕು ದೇವಿ, ಇಸ್ಕು ಇಸ್ಕು.
ಸಾಯಿ ಸಾಯಿ.
ದೇವ್ರು ನಿಮ್ ಕತ್ತು ಒಳ್ಳೇದು ಮಾಡಲ್ಲ, ನನ್ನ ಕತ್ತು ಒಳ್ಳೇದು ಮಾಡಲ್ಲ. ಸರ್ವನಾಶ ಆಗೋತಿರ, ಸರ್ವನಾಶ ಆಗೋತಿರ.
ಮುಗೀತಲ್ಲ. ಹಾಂ ನಡಿ, ಹೋಗಿ ಎಲ್ಲ ದೇವಸ್ಥಾನಕ್ಕೆ ತಾಳಿ ಕಟ್ಕೊಂಬರ ನಡಿ.
ಫಸ್ಟ್ ಇವಳ ಕತೆ ನೋಡು. ನಾನೇನು ತಿಳಿದಿದ್ದೊಳಗೆ ಮನೆಗೆ ಹೋಗಿ ನಾಟಕ ಆಡ್ತೀನಿ. ಇವಳ ಕತೆ ಮುಗಿಸು, ಎತ್ಕೊಳಂಗೆ ಮಣ್ಣು ಮಾಡು. ನೀನು ನಾಟಕ ಆಡು, ಮನೆಗೆ ಬಂದು ಅವು ಕಚ್ಬಿಡ್ತು ಅಂತ. ಇಲ್ಲ ಅಂತಂದ್ರೆ ಎಲ್ಲರಿಗೂ ಅನುಮಾನ ಬರ್ತದೆ.
ಅಯ್ಯೋ ಪಾಪಿ ಮುಂಡೆ, ಎಂಥ ಕೆಲಸ ಮಾಡಿಬಿಟ್ಟೆ! ಒಂದು ತುಂಬಿದ ಜೀವನ ಬಲಿ ತಕೊಂಬಿಟ್ಟಲ್ಲೇ.
ಏನಪ್ಪ ನಿಂದು? ಏನು ನಿಂದು? ನಡಿ ಇಲ್ಲಿಂದ, ನಿನ್ಗೇನು ಕೆಲಸ ಇಲ್ಲೇ?
ಥು, ನಿನ್ ಜನ್ಮಕ್ಕಷ್ಟು ಬೆಂಕಿ ಹಾಕ. ಏನೇ ಮಾಡ್ತೆ ಕೆಲಸ ನೀನು? ಏನೇ ಮಾಡಿದ್ದು? ಹಾವು ಕಚ್ತು ಅಂತ ಊರೆಲ್ಲರನ್ನು ನಂಬಿಸ್ತೀಯಾ? ಹಾಂ, ನಿನ್ನಂತವಳೆ ನನ್ನಟ್ಟ ಹುಟ್ಟಿದ್ದು? ಹಾಂ, ಎಂಥ ಪಾಪಿ ಮುಂಡೆನೆ ನೀನು?
ಲೇ ಚೇರ್ಮನ್ಗ, ಥೂ ನಿನ್ ಜನ್ಮಕ್ಕಷ್ಟು ಬೆಂಕಿ ಅಕ್ಕ. ಏನ್ ತಿಂತೀಯ ಒಟ್ಕ? ಏನ ತಿಂತೀಯಾ?
ಲೈ, ನಿಂದೆಷ್ಟು ಅಷ್ಟು ನೋಡ್ಕೊಂಡು ಜಾಗ ಖಾಲಿ ಮಾಡುವ. ಏನ ನಿಂದು ಗಾಂಚಲೆ? ಫಸ್ಟ್ ಇಲ್ಲಿಂದ ಜಾಗ ಖಾಲಿ ಮಾಡ್ಬೇಕು ಇಬ್ರು.
ಇವರಿಬ್ರು ಒದ್ದಾಚ್ಕ ಕೇಳ್ತೀನಿ, ಜಾಸ್ತಿ ಮಾತಾಡ್ತಾವ್ರಿ ಇವರಿಬ್ರು.
ಅಯ್ಯೋ ಪಾಪಿ, ಎಂಥ ನೀಚ್ ಕೆಲಸ ಮಾಡಿಬಿಟ್ಟೆ, ಎಂಥ ನೀಚ್ ಕೆಲಸ ಮಾಡಿಬಿಟ್ಟೆ. ದೇವತೆ ದೇವತೆ ಅಂತ ಹೆಂಗ್ಸಲ್ಲೇ ಅವಳನ್ನ ನಿನ್ನ ಎದೆ ಮೇಲೆ ಇಕ್ಕೊಂಬಿಟ್ಟಲ್ಲೇ. ಇವತ್ತೇ ಲಾಸ್ಟು. ನೀನು ನನ್ನ ಮಗಳು ಅಲ್ಲ, ನಾನು ನಿನ್ನ ತಂದೆನೂ ಅಲ್ಲ. ನನಗೂ ನಿನಗೂ ಯಾವುದೇ ಸಂಬಂಧ ಇಲ್ಲ. ಇವಾಗೆ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ, ನಿಮ್ಮಿಬ್ಬರನ್ನೂ ಜೈಲ್ಗೆ ಹಾಕಿಸ್ತೀನಿ.
ಅಪ್ಪ, ನೀನು ಪೊಲೀಸ್ ಕಂಪ್ಲೇಂಟ್ ಕೊಡೋದು ಅದು ಇದು ಏನು ಬೇಡ. ಅವ್ರವ್ರು ಮಾಡಿದ ಪಾಪದಾಗ ಅವ್ರವ್ರು ಓದ್ತಾರೆ. ಬಾಪ, ನಾವಿನ್ನು ಹೋಗೋಣ. ಅವಳ್ಕ ನಮ್ಗೆ ಯಾವುದೇ ಸಂಬಂಧ ಇಲ್ಲ. ಇವತ್ತಿಗೆಲ್ಲ ಮುಗ್ದೋಯ್ತು. ಅವಳ್ಯಾರೋ ನಾವ್ಯಾರೋ. ಓಹೋ, ದೊಡ್ಡದಾಗಿ ಬಂದ್ಬಿಡ್ಲು ಕೋಟ್ಯಾಧೀಶ್ವರ್ಲು ಹೇಳಕ್ಕ, ನಮ್ಕ ನಿಮ್ಗೆ ಯಾವುದು ಸಂಬಂಧ ಐತಿಲ್ಲ ಅಂತ. ನಮಗೂ ಬೇಕಾಗಿಲ್ಲ ನಿಮ್ಮ ಜೊತೆ ಯಾವುದು ಸಂಬಂಧನೂ. ನಡೀರಿ ಇಲ್ಲಿಂದ.
ದೇವಮ್ಮ, ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕಮ್ಮ, ಇಲ್ಲ ಅಂತಂದ್ರೆ ಇವಳು ದುರಂಕರ ಅಣ್ಗಲ್ಲ. ನೋಡ್ದ ಎಷ್ಟು ಮೆರಿತಾವಳೆ? ಹಾ, ಇವಾಗ ಸಿರಿತನ ಬಂದ್ಬಿಡ್ತು ಅಂತ ಎಷ್ಟು ಮೆರಿತಾವಳೆ ನೋಡ್ತೇನಮ್ಮ?
ಅಪ್ಪ, ಅವ್ರವ್ರು ಮಾಡಿದ್ದವ್ರವ್ರು ಊಟ ಮಾಡ್ತಾರೆ. ಬಾಪ ಬಾ, ನಾವು ಹೋಗೋಣ ಬಾ. ಯಾವ ಪೊಲೀಸ್ ಕಂಪ್ಲೇಂಟು ಕೊಡೋದು ಬೇಡ ಬಾಪ. ನಾನು ನಿಂಗಿದ್ದಿದ್ದು ಒಬ್ಳೆ ಮಗಳು, ಇನ್ನೊಬ್ಬ ಮಗಳು ಸತ್ತೋದ್ಲು ಅಂತ ತಲೆ ಮೇಲೆ ನೀರು ಸುರ್ಕೊಂಬಿಡೋಣ ಬಾ. ಹೋಗಿ ಹೋಗಿ ಸುರ್ಕ ಹೋಗಿ ನೀರು, ಯಾರು ಬೇಡ ಅಂತಂದ್ರು. ತಿನ್ನಕ್ಕೆ ಗತಿ ಇಲ್ಲ ನಿಂಕ, ಇಲ್ಲಿ ಬಂದವಳು ಮಾತಾಡಕ್ಕ ದೊಡ್ಡದಾಗಿ.
ಏಯ್, ಮಾತಾಡಿದಿ ಅಂತಂದ್ರೆ ಕತ್ತಿಸ್ಬಿಟ್ಟು ಹೊರ್ಟೋಗ್ಬಿಡ್ತೀನಿ ನೋಡ್ಕ. ನನ್ನ ಮಗಳ ಸುದ್ದಿ ಇನ್ನೊಂದ್ಸರಿ ಮಾತಾಡ್ಕೊಡ್ತು ನೀನು. ನಿನ್ನ ಬ್ಯಾಗ್ ನನ್ನ ಮಗಳ ಹೆಸರು ಬರ್ಕೊಡ್ತು.
ಅಪ್ಪ ಬಾಪ ಹೋಗೋಣ. ನೀನ್ ಕೊಟ್ಟಿರೋ ಭಿಕ್ಷೆ ಒಳಗೆ ಅವ್ರು ಬದುಕಣ್ಲಿ ಬಾಪ, ಬದುಕಣ್ಲಿ ಬಾ. ನೋಡೆ, ಇವತ್ತೇ ಲಾಸ್ಟು. ನೀನ್ ನನ್ನ ತಂಗಿನೂ ಅಲ್ಲ, ನಾನು ನಿನ್ನ ಅಕ್ಕನೂ ಅಲ್ಲ, ಆಯ್ತಾ? ನಮ್ಮ ಅಪ್ಪನ ಕೊಟ್ಟಿರೋ ಭಿಕ್ಷೆ ಒಳಗೆ ನೀನು ಜೀವನ ಮಾಡಬೇಕು. ಇವತ್ತೇನಾದ್ರೂ ನಾನು ಅಂತಂದ್ರೆ ನಮ್ಮ ಅಪ್ಪನ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾನೆ, ನೀವು ಜೈಲಾಗ ಕುತ್ಕೊಬೇಕು ಹೋಗಿ. ಅಯ್ಯೋ ಹೋಗಮ್ಮ ಹೋಗು, ಏನ್ ನಾವೇನ್ ಜೈಲಾಗ ಕುತ್ಕೊಳಕ್ಕೆ ಏನು ಗೊತ್ತಿಲ್ದವರಲ್ಲ, ನಮ್ಮ ಹತ್ರ ಬೇಕಾದಷ್ಟು ದುಡ್ಡದೆ ಬಿಡ್ಸ್ಕೊಂಬರ್ತಾರೆ.
ದೇವಮ್ಮ, ಇವಳನ್ನಂತೂ ಸುಮ್ಮನೆ ಬಿಟ್ಕೊಡ್ತಮ್ಮ, ಕಂಪ್ಲೇಂಟ್ ಕೊಡ್ಬೇಕಮ್ಮ ಫಸ್ಟ್ ಇವಳ ಮೇಲೆ.
ಅಪ್ಪ ಬಾಪ, ಈ ಜಗದಾಗ ನಿಂತ್ಕೊಳಕ್ಕೂ ನಂಗೆ ಅಸಹ್ಯ ಆತೈತೆ, ಬಾಪ ಹೋಗೋಣ.
ಥೂ, ನಿನ್ನ ಜನ್ಮಕ್ಕಷ್ಟು ಬೆಂಕಿಕ್ಕ, ನೀನು ಒಂದೆಣ್ಣ, ನೀನಂತೂ ಈ ಜನ್ಮದಾಗ ಉದ್ಧಾರ ಆಗಲೇ, ನೀನಂತೂ ಜನ್ಮದಾಗ ಉದ್ಧಾರ ಆಗಲ್ಲ. ನಿನ್ನ ಕಟ್ಕೊಂತಾನಲ್ಲ ಇವನು, ಇವನು ಇತ್ತಿತ್ತು ಉದ್ಧಾರ ಆಗಲ್ಲ, ಸರ್ವ ನಾಶ ಆಗೋತ್ತೀರ.
ಅಯ್ಯ ಅವ್ರು ಹೋದ್ರೆ ಹೋಗ್ತಾರೆ ಬಿಡು, ನೀನೇನು ಕೆಲಸ ನೋಡು. ಯಾರನ್ನ ಕೇಳಿದ್ರೆ ಹಾಕೋಚು ಅಂತ ಹೇಳ್ಬಿಡು. ಏನೋ ಮುಂದೆ ಆಗೋ ಕಾರ್ಯ ನೋಡು, ಹೆಂಗೋ ಅಲ್ಕೋಗೋದು ತಪ್ಪಾಯ್ತು ನಂಕ.
ನನ್ನ ತಮ್ಮನ ಇದ್ದಿದ್ರೆ ನನ್ನ ತಮ್ಮನ ಕೊಟ್ಟು ಮದುವೆ ಮಾಡ್ಬೋದಾಗಿತ್ತು. ಆ ಮುಂಡೆ ಮಗನ ಹತ್ತು ವರ್ಷ ಇದ್ದಾಗ ಅದೇನೋ ಕಳ್ತನ ಮಾಡಿದ್ನು ಅಂತ ಓಡೆ ಹೋಗ್ಬಿಟ್ಟತ್ತು. ಅದೇನೋ ಅವನು ಸತ್ತವನು, ಯಾರಿಗೆ ತಿಳಿದು. ಇದು ಯಾವಪ್ಪನೋ ಹೋಗಿ ವಾರ ಆಯಿತು, ಬರೇ ಇಲ್ಲ. ಹೆಂಗೂ ಯಾರೂ ಇಲ್ಲ ಅಂತಾನೆ, ಊರಾಗ ಅಷ್ಟೆಷ್ಟು ಜಮೀನದೆ ಅಂತಾನೆ. ಇದು ಯಾವಪ್ಪನ ಕಟ್ಟೋದೇ ಮೇಲೂ ನಮ್ಮ ಸುನಂದಿನ. ಇಲ್ಲ ಅಂತಂದರೆ ಇವಳು ನಂಗೆ ಕೈ ಕೊಡ್ತಾಳೆ ಅಷ್ಟೇ. ಇನ್ನು ಇದು ಯಾವಪ್ಪನ ಮದುವೆ ಮಾಡೋದೇ ಮೇಲು.
ಏನಮ್ಮ, ಏನು ಯೋಚನೆ ಮಾಡ್ತಾ ಇದೀಯಾ?
ಓ ದ್ಯಾವಪ್ಪ ಬಾಪ, ಇದೇನಪ್ಪ ಒಂದು ವಾರ ಆಯ್ತು ಹೋಗಿ ಇವಾಗ ಬರ್ತಾ ಇದೆಯಾ?
ಹಿಂಗೆ ಕೆಲ್ಸಕ್ಕಿದ್ವಮ್ಮ, ಬರೋಕ್ಕಾಗಿಲ್ಲ. ಅದೇ ನಂಗೆ ಒಂದು ಮುನ್ನೂರೈವತ್ತು ರೂಪಾಯಿ ಕಾಸು ಕೊಡಬೇಕಾಗಿತ್ತಲ್ಲ, ಅದಕ್ಕೆ ಇಸ್ಕೊಂಡು ಹೋಗೋಣ ಅಂತ ಬನ್ನಿ.
ಹೌದಾ? ಏನಕ್ಕಪ್ಪ ಮುನ್ನೂರೈವತ್ತು ರೂಪಾಯಿ ನಿಂಕ? ಏನು ಯಾರೂ ಇಲ್ಲ ಅಂತೀಯ, ಎಂಟ್ರಿಲ್ಲ ಮಕ್ಕಳಿಲ್ಲ ಅಂತೀಯ? ಹಾಂ, ಏನಕ್ಕೆ ಬೇಕು ಅಷ್ಟೊಂದು ದುಡ್ಡು ನಿಂಕ? ನಮ್ಮನೆಗೆ ಇದ್ಬಿಡಪ್ಪ. ಏನು ಎರಡು ಹೊತ್ತು ಊಟ ಪಾಪ ಇರೋಕ್ಕೆ ಜಾಗ ಎಲ್ಲ ಕೊಟ್ಟಿದ್ದೀನಲ್ಲ, ಇಲ್ಲೇ ಇರು ನೀನು.
ಇಲ್ಲಮ್ಮ, ನಂಗೆ ಕಾಸು ಬೇಕು, ನಂಗೆ ಕೊಡು. ನಮ್ಮೂರಾಗೆ ನಾನು ಬೆಳೆ ಇಕ್ಕೊಂಡು ಏನೋ ಒಂದು ಕೆಲಸ ಮಾಡ್ಕೊಂಡಿರ್ತೀನಿ, ಬೇರೆ ಊರಾಗ ಬಂದಿರೋಕ್ಕಾಗಲ್ಲ.
ದೇವಪ್ಪ, ನಾನು ನಿನ್ನೇ ನಂಬ್ಕೊಂಡಿದ್ದೀನಿ. ನಮ್ಮ ತೋಟದಾಗ ನಿನ್ನಷ್ಟು ಚೆನ್ನಾಗಿ ಕೆಲಸ ಯಾರು ಮಾಡಲ್ಲಪ್ಪ. ನೀನು ಇಲ್ಲೇ ಇದ್ಬಿಡಪ್ಪ, ನಿಮ್ಮೂರ್ಗೇನು ಹೋಗ್ಬೇಡ. ನಮ್ಗೇನು ಮನೆ ಇಲ್ಲ, ಜಮೀನಿಲ್ಲ. ಹಾಂ, ನನ್ನ ಮಗಳನ್ನೂ ಕೊಡ್ತೀನಿ, ಮದುವೆ ಮಾಡ್ಕೊಂಡು ಇಲ್ಲೇ ಇರಪ್ಪ ಆರಾಮಾಗಿ. ಏನು ನನ್ನ ಮಗಳ್ಕಿನ್ನ ಹೆಣ್ಬೇಕೇನಪ್ಪ ನಿಂಕ? ಹೆಂಗವಳು ನನ್ನ ಮಗಳು, ಒಳ್ಳೆ ಗೊಂಬೆ ಗೊಂಬೆ ಇದ್ದಂಗವಳೆ.
ಓ ಇಲ್ಲಮ್ಮ, ಇಲ್ಲ ಇಲ್ಲ, ನಾನು ನಿಮ್ಮ ಹತ್ರ ಸುಳ್ಳು ಹೇಳ್ಬಿಟ್ನಿ. ನಂಗೆ ಮದುವೆ ಆಗದೆ ಇಬ್ರು ಹೆಣ್ಮಕ್ಳು ಅವ್ರೆ. ನಾನು ಊರಿಗೆ ಹೋಗ್ಬೇಕಮ್ಮ, ಮುನ್ನೂರೈವತ್ತು ರೂಪಾಯಿ ಕೊಡು, ಏನಕ್ಕನ ನಮ್ಮ ಕಷ್ಟ ಕಾಲಕ್ಕೆ ಆಗ್ತದೆ.
ಮೊನ್ನೆ ಕೇಳಿದ್ದಕ್ಕೆ ನಂಗೆ ಮದುವೆನೇ ಆಗಿಲ್ಲ ಅಂತಲ್ಲಪ್ಪ, ಇವಾಗ ನೋಡಿದ್ರೆ ಮದುವೆ ಆಗದೆ ಅಂತೀಯಾ? ಹಾಂ, ಮದುವೆ ಆಗಿದ್ರು ಪರವಾಗಿಲ್ಲ, ನೀನು ಅಲ್ಕೇನು ಹೋಗ್ಬೇಡ, ಇಲ್ಲೇ ಇರು. ನನ್ನ ಮಗಳು ಮದುವೆ ಮಾಡ್ಕೊಂಡು ಆರಾಮಾಗಿ ಇಲ್ಲೇ ಇರು. ಅಲ್ಲಿ ಹೋಗಿ ಯಾಕೆ ಬಾಧೆ ಬೀಳ್ತೀಯಾ? ಇಲ್ಲೇ ನಮ್ಮ ತೋಟದಾಗೆ ಕೆಲಸ ಮಾಡ್ಕೊಂಡು ನಮ್ಮ ಮನೆಗೆ ಇದ್ಬಿಟ್ಟು ನಮ್ಮ ಜೊತೆಗೆ.
ಹ್ಞೂ ಇಲ್ಲಮ್ಮ, ನಾನು ಹೆಂಡ್ರಕ ನನ್ನ ಮಕ್ಳಿಗೆ ಮೋಸ ಮಾಡಲ್ಲ. ಇಷ್ಟು ದಿನ ಏನೋ ಪೊರೋಡಿ ಬಿದ್ಬಿಟ್ನೆ, ಇನ್ಮೇಲೆಲ್ಲ ಚೆನ್ನಾಗಿರ್ಬೇಕು ಅಂತ ನನ್ನ ಆಸೆ.
ಇಬ್ರು ಏನು ಮಕ್ಳು, ಗಂಡು ಮಕ್ಳಾ?
ಇಲ್ಲ, ಇಬ್ರು ಹೆಣ್ಮಕ್ಳೇ, ಇನ್ನೂ ಆಪ್ರೇಷನ್ ಮಾಡಿಸಿಲ್ಲ. ಈಕಿತ ಗಂಡು ಮಗು ಆತದೆ.
ಅಯ್ಯ ದೇವಪ್ಪ, ನಿಂಗೆ ನನ್ನ ಬುದ್ಧಿ ಅದಾ? ಹಾಂ, ಇಬ್ರು ಹೆಣ್ಮಕ್ಳು ಆದ್ಮೇಲೆ ಇನ್ನೊಂದು ಗಂಡು ಮಗು ಆಗ್ತದಾ? ನಿನ್ನ ಬೆಮ್ಮೆ ಅಷ್ಟೇ, ತಿರ್ಗಾ ಹೆಣ್ಣು ಮಗುವೆ ಆಗೋದು.
ಅದಂಗೆ ಹೇಳ್ಬಿಡ್ತೀಯಮ್ಮ, ತಿರ್ಗಾ ಹೆಣ್ಮಗು ಆತದಂತ?
ಅಯ್ಯೋ, ನಮ್ಗೇನು ಅನುಭವ ಆಗಿಲ್ಲೇನಪ್ಪ? ಹಾಂ, ಅನುಭವ ಆಗಿಲ್ಲ. ನನ್ನ ಮಗಳ್ಕ ಗಂಡು ಮಗು ಆಗ್ತದೆ. ಯಾ ಶಾಸ್ತ್ರ ಹೇಳೋರೆ ಫಸ್ಟ್ನೇ ಮಗುವೆ ಗಂಡು ಮಗು ಆಗ್ತದೆ ನಿನ್ನ ಮಗಳ್ಕ ಅಂತ. ನನ್ನ ಮಗಳನ್ನ ಮದುವೆ ಮಾಡ್ಕಪ್ಪ ನೀನು, ಇಲ್ಲೇ ಇರಿ ಅಂತೆ.
ಹೌದಾ? ಹಂಗ ನಿಮ್ಮ ಮಗಳು ಒಪ್ತಾಳಾ?
ಅವಳಿಗೇನು ದೊಡ್ಡ ರೋಗ, ಒಪ್ತೀರಾ? ಒಪ್ತಾಳೆ.
ನಾಳೆ ಬೆಳಗ್ಗೆ ಹೋಗಿ ದೇವಸ್ಥಾನದಾಗ ಎಲ್ಲ ತಾಳಿ ಕಟ್ಕೊಂಬಂದ್ಬಿಡೋಣ ಬಿಡಪ್ಪ. ನೀನು ಇಲ್ಲೇ ಇರು ಆರಾಮಾಗಿ. ಏನ ಹೆಣ್ಮಕ್ಳು ಇವಾಗ ಮದುವೆ ಮಾಡ್ಬೇಕಂದ್ರೆ ಏನು ಸುಮ್ಮನೆ ಆಗ್ತದಾ? ಹಾಂ, ಏನೆಲ್ಲ ಮಾಡ್ಕೊಂಡ್ಲಿ ಅಮ್ಮನ, ನಿನ್ನ ಪಾಡಕ್ಕೆ ನೀನು ಇಲ್ಲೇ ಇದ್ಬಿಡು.
ಅಲ್ಲಮ್ಮ, ನನ್ನ ಹೆಂಡ್ರಿಗೂ ನಮ್ಮ ಮಾವನ್ ಕೂತ್ಳಿದ್ರಿ ಏನೋ ಅವರೇ ನನ್ನ ಸುಮ್ಮನೆ ಬಿಡ್ತಾರಾ? ಹಾಂ.
ಅವ್ರಿಗೆ ಹೋಗಿ ಹೇಳೋರು ಯಾರು ಅವ್ರು ಇಲ್ಲೇ? ಹಾಂ, ನಿಮ್ಮೂರೆಲ್ಲ ಇರೋದು, ನಮ್ಮೂರೆಲ್ಲ ಇರೋದು. ನೀನು ಇಲ್ಲೇ ಆರಾಮಾಗಿರೋ, ಹೋಗ್ಬೇಡ ನೀನು. ಹೋಗ್ಬೇಕಂದ್ರೆ ವರ್ಷಕ್ಕೋ ಆರು ತಿಂಗ್ಳಿಗೋ ಮೂರು ವರ್ಷಕ್ಕೋ ನಾಲ್ಕು ವರ್ಷಕ್ಕೋ ಹೋಗಿ ಹಂಗೆ ನೋಡ್ಕೊಂಬರಿಯಾ.
ಹ್ಞೂ ಸರಿ ಆಯಿತು.